ಸೀತಕ್ಕನಿಗೆ ಒಬ್ಬ ಮಗನಿರುತ್ತಾನೆ. ಅವನ ಹೆಸರು ಶ್ರೀಶೈಲ್. ಅವನ ಮದುವೆಯನ್ನು ಚೆನ್ನಾಗಿ ಮಾಡಬೇಕೆಂಬ ಆಸೆ ಇವಳಿಗೆ ಇರುತ್ತದೆ. ಆದರೆ ಯಾವುದೋ ಸಂದರ್ಭಕ್ಕೆ ಸಿಕ್ಕಿ ಅವನ ಮದುವೆಯನ್ನು ಒಬ್ಬ ಹಳ್ಳಿ ಹುಡುಗಿ ಜೊತೆ ಮಾಡಬೇಕಾದ ಸಂದರ್ಭ ಉಂಟಾಗುತ್ತದೆ. ಮುಂದೆ ಅತ್ತೆ ಸೊಸೆ ಹೇಗಿರುತ್ತಾರೆ ಎಂಬುದನ್ನು ನೀವೇ ನೋಡಿ. ಸಿಟಿ ಅತ್ತೆ v/s ಹಳ್ಳಿ ಸೊಸೆ. ಅತ್ತಿಯವರೇ, ಬೆಳಗ್ಗಿನ ನಾಷ್ಟಕ್ಕೆ ಏನು ಮಾಡಲಿ? ನಾಷ್ಟ ಆಮೇಲೆ ಮಾಡುವಂತಿ, ಇನ್ನೂ ಟೈಮ್ ಐತಿ. ಅದೇನದು ಅತ್ತಿ ಕತ್ತಿ ಅನ್ಕಂತ? ಕರೆಕ್ಟಾಗಿ ಮದರ್ ಇನ್ಲಾ ಅಂತ ಕರಿ. ಹ್ಞೂ ಸರಿ ಅತ್ತಿ.
ಬಿಡು ಮಮ್ಮಿ, ಆಕಿಗೆ ಹೆಂಗೆ ಇಷ್ಟ ಬರ್ತೈತಿ ಹಂಗೆ ಕರಿತಾಳ.
ನೀನು ಈ ಅತ್ತಿ ಸೊಸೆ ಮಾತಾಡಬೇಕಾರ ಮಧ್ಯೆ ಬರಬೇಡಪ್ಪ. ನಿನಗೇನು ಗೊತ್ತಾಗತ್ತೆ? ಹೌದು, ಈಗ ಅತ್ತಿ ಅಂತಾಳ, ಇನ್ನು ಸ್ವಲ್ಪ ದಿನ ಬಿಟ್ರೆ ಕತ್ತಿ ಅಂತಾಳ.
ಏನರ ಮಾಡ್ಕೊಂಡು ಹಾಳಾಗಿ ಹೋಗ್ರಿ, ಏನೇ ಹೇಳಲ್ಲ ನಿಮ್ಗೆ. ನಾ ಆಫೀಸಿಗೆ ಹೋಗಿ ಬರ್ತಾನಮ್ಮ. ಮಾನಸ, ನಾ ಹೋಗಿ ಬರ್ತೇನೆ ಆಫೀಸಿಗೆ.
ಹ್ಞೂ ರೀ, ಹೋಗಿ ಬರ್ರಿ. ಹ್ಞೂ ಸರಿ, ಹೋಗು. ಹೋಗಿ ಇವತ್ತು ಪೂರಿ ಚಟ್ನಿ ಸಾಗು ಮಾಡು. ಆಗಲೇ ನಾಷ್ಟಕ್ಕೆ ಏನು ಮಾಡಲಿ ಅಂತ ಕೇಳಿದಳು. ಆದ್ರೆ ಒಂದು ನೆನಪೈತಿಲ್ಲ, ನಾನು ಹೇಳಿದ್ ನಿನ್ಗೆ, ಮದರ್ ಇನ್ಲಾ ಅಂತ ಕರಿಬೇಕು. ಹಾಂ ಸರಿ ಅತ್ತಿ. ಅಲ್ಲಲ್ಲ, ಮದರ್ ಇನ್ಲಾ. ಕೆಲವು ನಿಮಿಷಗಳ ನಂತರ, ಫ್ಯೂ ಅವರ್ಸ್ ಲೇಟರ್. ಯಪ್ಪ, ಕೆಲಸ ಮಾಡಿ ಮಾಡಿ ಸಾಕಾತಪ್ಪ. ಯಾರೋ ಫೋನ್ ಮಾಡಿದ್ರೆ ಒಳಗಿಂದ ಬರೋದಕ್ಕೆ ಕಟ್ಟಾತು. ನೋಡಂತಡಿ ಯಾರು ಮಾಡ್ಯಾರಂತ. ಯಾರು ಮಾಡ್ಯಾರ? ಲಾಸ್ಟ್ ನಂಬರ್ 18. ಇವ್ರು ಮಾಡ್ಯಾರ ಹಂಗಂದ್ರೆ ಇದಕ್ಕೆ ಮಾಡ್ಯಾರ ಏನ? ಫೋನ್ ಮಾಡಂತಡಿ. ರಿಂಗ್ ಆಗಾಕತ್ತೈತಿ, ಎತ್ತಕತ್ತೆ ಇಲ್ಲ ಫೋನು. ಪಾಪ, ಆಗಲೇ ಎದಕ್ಕೆ ಹಚ್ಚಿದ್ರೆ ಏನ? ಹಾಂ, ಎತ್ತಿದ್ರೆ. ಹಾಂ, ಹೇಳ್ರಿ, ಎದಕ್ಕೆ ಹಚ್ಚಿದ್ರಿ ಫೋನು?
ಏನಿಲ್ಲ, ಹಂಗೆ ಹಚ್ಚಿದ್ದೆ. ಏನು ಮಾಡಾಕತ್ತಿ?
ಏನಿಲ್ರಿ, ಸುಮ್ಮನೆ ಕುಂತಿದ್ದೆ. ಈಗ ಕೆಲಸ ಆತ್ರಿ, ಅದಕ್ಕೆ.
ಹ್ಞೂ, ಇವತ್ತು ಸ್ವಲ್ಪ ಬೇಗ ಬರ್ತಾನೆ, ಹೊರಗೆ ಹೋಗಿ ಬರೋಣ ಅಂತ, ರೆಡಿಯಾಗಿರ.
ಏನು, ಹೊರಗೆ ಬರೋಣ? ಹಾಂ, ಸರಿ ಸರಿ, ರೆಡಿ ಆಗಿರ್ತೀನಿ.
ಹ್ಞೂ ಸರಿ ತಗೋ, ನಾನು ಇಡ್ತೇನೆ.
ಹ್ಞೂ, ನಾನೇ ಇರ್ತೇನೆ ರೀ. ಹಾಂ, ಏನು ಅನ್ಸಿಸಿ ಇವತ್ತು ಫುಲ್ ಹ್ಯಾಪಿ ಆಗಿ ಕುಂತ್ಬಿಟ್ಟಾಳ. ಯಾರು ಫೋನ್ ಮಾಡಿದ್ರ? ಕೈ ಹಿಡ್ಕೊಂಡು ಅಲ್ಲ ಮೊಬೈಲ್ನ. ಅತ್ತಿ ಇವು. ಹಾಂ, ನಾ ಏನು ಹೇಳಿ ನಿನಗೆ? ಏನಂತ ಕರಿಬೇಕಂತ ಹೇಳೇನಿ? ತಪ್ಪಾಯ್ತತ್ತೆ, ಕ್ಷಮಿಸಿ. ಅಯ್ಯೋ, ಮದರ್ ಇನ್ಲಾ ಇವ್ರು ಫೋನ್ ಮಾಡಿದ್ರು. ಮದರ್ ಇನ್ಲಾ ಏನಂತ? ಇವತ್ತು ಸಂಜೆ ಬೇಗ ಬರ್ತಾನೆ, ಹೊರಗೆ ಹೋಗಿ ಬರೋಣ, ರೆಡಿ ಆಗಿರು ಅಂದರು. ಏನು, ಹೌದಾ? ಎಲ್ಲರೂ ರೆಡಿ ಆಗಿರು ಅಂತ ಹೇಳಿದ್ನಾ? ಹ್ಞೂ ರೀ, ಎಲ್ಲರನ್ನೂ ರೆಡಿ ಆಗಿರು ಅಂತ ಹೇಳಿದ್ರು. ಓ ಹೌದಾ? ಮತ್ತೆ ಇಷ್ಟು ಲೇಟಾಗಿ ಹೇಳ್ತಿದೀಯಲ್ಲ, ಬೇಗ ಹೇಳ್ಬೇಕು ತಾನೇ. ನಾನಿನ್ನೂ ಮೇಕಪ್ ಮಾಡ್ಕೋಬೇಕು, ಯಾವ್ದು ಸ್ಯಾರಿ ಉಟ್ಕೋಬೇಕಂತ ಡಿಸೈಡ್ ಮಾಡಬೇಕು. ಅಯ್ಯೋ, ತುಂಬ ಕೆಲಸ ಇದೆ. ಅಂದಂಗೆ ನೀನು ನಮ್ಮ ಜೊತೆಗೆ ಹೊರಗೆ ಬಂದಾಗ ಸ್ವಲ್ಪ ನಿನ್ನ ಗಂಡನ್ನ ರೀ, ಇವರು ಅಂತ ಎಲ್ಲ ಕರಿಬೇಡ. ಸ್ವಲ್ಪ ಸ್ಟೈಲಿಶ್ ಆಗಿ ಹಾಬಿ ಅಂತ ಕರಿ. ಹ್ಞೂ ರೀ. ಆಮೇಲೆ ಸ್ವಲ್ಪ ನಾವು ಹೊರಗೆ ಹೋದಾಗ, ನಮ್ಮ ಜೊತೆಗೆ ಬಂದಾಗ ನಿಮ್ಮ ಹಳ್ಳಿ ಭಾಷೆ ಬಿಟ್ಬಿಡವ. ನೀನು ಬಂದು 3-4 ತಿಂಗಳಾದ್ರೂ ಬರೀ ಆ ಭಾಷೆನೇ ಇಟ್ಕೊಂಡು ಕುಂದಿರ್ತಿ. ಸ್ವಲ್ಪ ನಮ್ಮನ್ನೆಲ್ಲ ನೋಡು, ನಾವು ಹೆಂಗೆ ಮಾತಾಡ್ತೀವಿ ಹಂಗೆ ಮಾತಾಡೋದು ಕಲಿ. ಅತ್ತಿ ಅಲ್ಲ, ಮದರ್ ಇನ್ಲಾ, ನನಗೆ ಇಂಗ್ಲೀಷ್ ಮಾತಾಡೋಕೆ ಬರಲ್ರಿ. ಹ್ಞೂನವ, ಗೊತ್ತೈತಿ ನನಗೆ ಬರಲ್ಲ ಅಂತ ಅಂದೆ. ಇಲ್ಲಾಂದ್ರೆ ಒಂದು ಕೆಲಸ ಮಾಡು, ಕಂಪ್ಯೂಟರ್ನಾಗ ಯೂಟ್ಯೂಬ್ ಇಲ್ಲಾಂದ್ರೆ ಗೂಗಲ್ ಒಳಗೆ ಹೋಗಿ ಸ್ವಲ್ಪ ಸಿಟಿ ಹುಡುಗಿಯರು ಹೆಂಗೆ ಮಾತಾಡ್ತಾರ ಅಂತ ನೋಡಿ ಕಲ್ಕ. ಅದು ನೋಡಾರ ಮಾತಾಡ ಸ್ವಲ್ಪ. ಖಾಲಿ ಇರ್ತೀಯಲ್ಲ, ಹೋಗಿ ಕೂತ್ಕ ಸ್ವಲ್ಪ. ಹಿಂಗೆ ಹರಟೆ ಹೊಡೆಯೋ ಬದ್ಲಿ, ಅಲ್ಲಿ ಕೂತ್ಕೊಂಡು ಇಲ್ಲಿ ಕೂತ್ಕೊಂಡು ಮಾತಾಡೋ ಬದ್ಲಿ. ಅದರ ಗೊತ್ತೈತಿಲ್ಲ ಕಂಪ್ಯೂಟರ್ ಒಳಗೆ ಗೂಗಲ್ ಮತ್ತು ಯೂಟ್ಯೂಬ್ ಅಂದರೆ? ಹಾಂ, ಈಗ ಅದು ಗೊತ್ತಿಲ್ಲ ಅಂದ್ರೆ ಏನಾರು ಅಂತಾರೆ, ಸುಮ್ಮ ಗೊತ್ತೈತೆ ಅಂದ್ರೆ. ಹ್ಞೂ ಮದರಿಲ್ಲ, ಗೊತ್ತೈತಿ. <laughs> ಓ ಮೈ ಗಾಡ್, ಅದಾದ್ರೂ ಗೊತ್ತೈತಲ್ಲ, ನಾನು ಅದು ಗೊತ್ತಿಲ್ಲ ಅಂತ ಅಂದ್ಕೊಂಡಿದ್ದೆ. ಹಾಂ, ಆಮೇಲೆ ಇನ್ನೊಂದು, ನೀ ಏನಾದ್ರು ಹೊರಗೆ ಬಂದಾಗ ಯಾರಾದರೂ ಏನಾದರೂ ಹೇಳಿದ್ರೆ ಕೇಳಿದ್ರೆ ಅವ್ರು ಏನು ಅಂತಾರಂತ ನಿನಗೆ ಗೊತ್ತಾಗಲಿಲ್ಲ ಅಂದ್ರೆ ಎಲ್ಲದಕ್ಕೂ ಈಗ ನಾನಿದ್ದೆ ಅಂದ್ರೆ ಓಕೆ ಮದರ್ ಇಲ್ಲ, ನಿಮ್ಮ ಗಂಡ ಇತ್ತಂದ್ರೆ ಹಾಬಿ, ಹಾಬಿ ಇತ್ತಂದ್ರೆ ಓಕೆ ಹಾಬಿ, ಓಕೆ ಬ್ರದರ್ ಅಂತ ಹೇಳೋದು ಕಲಿಬೇಕು ನೀನು. ಏನ ಸ್ವಲ್ಪ ನಿಂಗೆ ಗೊತ್ತಾಗಲ್ಲ ಅಂದ್ರೆ ಓಕೆ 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 ಅಂತ ಅನ್ನು. ಹಂಗಂದ್ರು ಮಾಡಿ ಸ್ವಲ್ಪ ನಮ್ಮ ಮಾನ ಮರ್ಯಾದ್ರೆ ಉಳಿಸ್. ಮತ್ತೆ ಎಲ್ಲರ ಮುಂದೆ ಏ ನಿಮ್ಮ ಸೊಸೆಗೆ ಇಂಗ್ಲೀಷ್ ಮಾತಾಡಕ್ಕೆ ಬರಲ್ಲಲ್ರಿ, ನಿಮ್ಮ ಸೊಸೆಗೆ ಇಂಗ್ಲೀಷ್ ಮಾತಾಡಕ್ಕೆ ಬರಲ್ಲಲ್ರಿ, ಯಾಕ್ರಿ ಅಂತ ಸೊಸೆನ ಕರ್ಕೊಂಬಂದಿರಿ ಅಂತ ಕೇಳ್ತಾರೆ ಎಲ್ಲರೂ. ಆತಾತಿಲ್ಲ, ಏನಾರು ಹೇಳಿದ್ರೆ ಹ್ಞೂ ಸರಿ ಅನ್ಬಾರ್ದು, ಓಕೆ ಅಂತ ಅನ್ಬೇಕು. ಓಕೆ ಮದರ್ ಇಲ್ಲ, ಸರಿ ಸರಿ, ನಾವು ಹೋಗಿ ಇನ್ನೂ ಐಲೈನರು, ಕಾಜಲ್ಲು, ಲಿಪ್ಸ್ಟಿಕ್ಕು, ಸ್ಯಾರಿ ಯಾವ್ದು ಉಟ್ಕೋಬೇಕಂತ ನೋಡಬೇಕು. ಅಯ್ಯೋ, ತುಂಬ ಕೆಲಸ ಇದೆ, ನಾ ಹೋಗ್ತೀನಪ್ಪ. ಈ ಅತ್ತೆ ಯಾವಾಗಲೂ ಬರೀ ಇಂಗ್ಲೀಷ್ ಮಾತಾಡು ಇಂಗ್ಲೀಷ್ ಮಾತಾಡು ಅಂತಾರೆ. ನನಗೆ ನೋಡಿದರೆ ಇಂಗ್ಲೀಷೇ ಬರಲ್ಲ, ಮತ್ತು ಸ್ಟೈಲಿಶಾಗಿ ಮಾತಾಡಬೇಕು ಅಂತ ಹೇಳ್ತಾರೆ. ಎಲ್ಲ ನನ್ನ ಹಣೆ ಬರಹ, ನಾನೇನು ಮಾಡಿ. ಪಾಪ ಅವ್ರು ಹೇಳೋದ್ರಲ್ಲಿ ತಪ್ಪಿಲ್ಲ ಬಿಡು, ಅವ್ರ ಸ್ಟೇಟಸಿಗೆ ತಕ್ಕಂಥ ಸೊಸೆ ನಾನಲ್ಲ. ಯಾವುದೋ ಒಂದು ಸಂದರ್ಭಕ್ಕೆ ಸಿಕ್ಕಿ ನಾನು ಈ ಮನೆ ಸೊಸೆ ಆಗಬೇಕಾಗಿ ಬಂತು. ಆದರೆ ಏನಾಯ್ತು, ನಾನು ಸೋಲಲ್ಲ. ನಮ್ಮತ್ತೆ ಹೇಳ್ದಂಗೆ ನಾನು ಕಂಪ್ಯೂಟರ್ನ ನೋಡಿ ನಾನು ಇಂಗ್ಲೀಷ್ ಕಲಿತೇನೆ. ಈಗೇನೋ ಕೆಲಸ ಇಲ್ಲ, ಹೀಗೆ ಹೋಗಿ ಕಲಿತ್ರೆ ಹೆಂಗೆ ಇರ್ತೈತಿ? ಹಾಂ, ನಮ್ಮ ಅತ್ತೆಗೂ ಖುಷಿ ಆಕತಿ, ಈಗಲೇ ಹೋಗಿ ಕಲಿತೇನೆ ಇಂಗ್ಲೀಷ್ನ. ಇದನ್ನ ಹೆಂಗೆ ಓಪನ್ ಮಾಡೋದು, ಇದನ್ನು ಹೆಂಗೆ ಓಪನ್ ಮಾಡೋದು ಅಂತ ಅತ್ತೆನ ಕೇಳ್ಬೇಕಂದ್ರೆ ಅತ್ತೆ ಈಗ ಹೋಗಿ ಮೇಕಪ್ ಮಾಡ್ಕೋಬೇಕು, ಸ್ಯಾರಿ ನೋಡ್ಬೇಕಂದ್ರೆ ಮತ್ತೆ ಏನಾರು ಬೈತಾರ. ಇವ್ರಿಗೆ ಫೋನ್ ಮಾಡಿ ಕೇಳಲ್ಲ. ತಡಿ, ನಾನು ಒಂದ್ಸಲ ನೋಡ್ತೀನಿ. ಇಲ್ಲೆಲ್ಲ ಒತ್ತಕ್ತಿದ್ರು ಅವರು, ನಾನು ಯಾವಾಗ ನೋಡಿದ್ದೆ. ಹಾಂ, ಸಿಕ್ತೆ, ಇಲ್ಲೇ ಒತ್ತಕ್ತಿದ್ದವ್ರು. ಈ ಬಟನ್ ಒತ್ತುತ್ತೇನೆ ತಡಿ. ಹೈ, ಆನ್ ಆತು. ಆದರೆ ಇದು ಯಾಕೆ ಓಪನ್ ಆಗಲಿಲ್ಲಲ್ಲ? ಇದಕ್ಕೇನೋ ಅಂತಾರಲ್ಲ, ಏನೋ ಕರೀತಾರೆ ಇದಕ್ಕೆ. ಇವ್ರು ಏನೋ ಕರಿತಿರ್ತಾರೆ, ವಿನ್ ಅಲ್ಲ, ವಿಂಡ್ ವಿನ್, ಹಾಂ ವಿಂಡೋ. ಹಾಂ, ಇವ್ರು ಹೇಳಬೇಕಾರ ನಾನು ಕೇಳ್ಕೊಂಡೇನಿ. ಹಾಂ, ವಾವ್, ನಾನು ಇಂಗ್ಲೀಷ್ ಕಲಿಯಾಕತ್ತೀನಿ ಸ್ವಲ್ಪ ಸ್ವಲ್ಪ. ಅತ್ತಿಗೆ ಹೇಳಿದ್ರೆ ಅತ್ತೆ ಇನ್ನೂ ಖುಷಿ ಪಡ್ತಾರೆ. ಸದ್ಯಕ್ಕೆ ಇದು ಓಪನ್ ಆದಂಗೆ ಕಾಣಲ್ಲ, ಇವ್ರಿಗೆ ಫೋನ್ ಮಾಡಿ ಕೇಳ್ತೇನೆ ತಡಿ. ಅದೇನೋ ಅನ್ನಲ್ಲ ಆಗಲೇ ಇದಕ್ಕೆ. ಹಾಂ, ವಿಂಡೋ ವಿಂಡೋ ಅಲ್ಲ, ಹಾಂ, ಫೋನ್ ಮಾಡ್ತೇನೆ. ನನ್ನ ಫೋನ್ ಎಲ್ಲಿಟ್ಟೆ? ಹೊರಗೆ ಐತ್ಕಂತ ತಡಿ. ರಿಂಗ್ ಆಗೋಕತ್ತೈತಿ, ಯಾಕೋ ಫೋನ ತೆಗಿಯಾಕತ್ತಿಲ್ಲ. ಹಾಂ ಹಾಂ, ತೆಗೆದು ತೆಗೆದು. ಹಲೋ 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 ರೀ, ಯಾಕೋ ಇದು ವಿಂಡೋ ಓಪನ್ ಆಗಕತ್ತಿಲ್ಲ ರೀ, ಆಗಿಲ್ಲಿಂತ ನೋಡಾಕತ್ತೇನಿ.
What, window open ಆಗೋಕತ್ತಿಲ್ಲ? ನಾ ಬಂದು ನೋಡ್ತೇನೆ ಬಿಡು, ಇಲ್ಲ ನಿಂಗೆ ಗೊತ್ತಾಗಲ್ಲ.
ರೀ, ನಿಂಗೆ ಈಗ ಬೇಕು ರೀ, ಈಗ ಹೇಳ್ರಿ ಏನು ಮಾಡ್ಬೇಕಂತ ಹೇಳ್ರಿ, ನಾನೇ ಮಾಡ್ತೇನೆ.
ಈಗ ಓಪನ್ ಮಾಡ್ಬೇಕಾ?
ಹ್ಞೂ ರೀ, ಈಗ ಓಪನ್ ಮಾಡಬೇಕು.
ಮೊನ್ನೆನೂ ಹಿಂಗೆ ಆಗಿತ್ತು. ಓ ಯಪ್ಪ, ಎಷ್ಟು ಫಿಟ್ ಐತಿದು, ಓಪನ್ ಆಗೋಕತ್ತಲ್ಲ. ಹಾಂ, ಯಪ್ಪ, ಇದಿಂತ್ರ ಈ ಕಡೆದು ಓಪನ್ ಆಗಲ್ಲ, ಆ ಕಡೆ ಸೈಡಿಂದ ನೋಡ್ತಾನೆ ತಡಿ. ಥೂ, ಎರಡು ಯಪ್ಪ ಎಷ್ಟು ಫಿಟ್ ಕುಂತ್ಬಿಟ್ಟವು, ಓಪನ್ ಮಾಡೋದಾಗಕತ್ತಿಲ್ಲ. ನಾವು ಇಷ್ಟು ದಿನ ಹಂಗೆ ಬಿಟ್ಬಿಟ್ಟೇವಿ, ಅದನ್ನ ಓಪನ ಮಾಡಿಲ್ಲ. ತೆಗೆದ್ರೆ ಇದು ಬೆಳಕರ ಹಾಕತ್ತವ, ಸುತ್ತಲೂ ಗಾಳರ ಬರ್ತೈತಿ.
ಯಪ್ಪ, ಆಗಲ್ಲಪ್ಪ ಇದನ್ನ ತೆಗಿಯೋದು. ಎಣ್ಣೆಯರ ಬಿಡ್ಬೇಕು. ಈಗ ಟೈಮ್ ಇಲ್ಲ ತಡಿ, ಆಫೀಸಿಗೆ ಹೋಗಿ ಬಂದು ಮಾಡಿದ್ರೆ ಕತ್ತತ್ತು. ಒಂದು ಕೆಲಸ ಮಾಡ್ತೀನಿ, ಎಣ್ಣೆರ ಬಿಡಕ್ಕೆ ಹೇಳ್ತೀನಿ ಕಿಟಕಿಗೆ. ಅಷ್ಟೊತ್ತಿಗೆ ಅದು ಓಪನಾಗಿ ಆಕತಿ, ಇಲ್ಲಾಂದ್ರೆ ನಾನು ಹೋಗಿ ತೆಗಿಯಕ್ಕೆ ಬರ್ತೈತಿ.
ಹಲೋ ಹಲೋ ರೀ, ಅದಿರೇ?
ಹಾಂ, ಅದಕ್ಕೆ ಇದು ಕೊಬ್ಬರಿ ಎಣ್ಣೆ ಬಿಟ್ಬಿಡು ಸುತ್ತಲೂ. ನಾನು ನಿನ್ನೆ ಓಪನ್ ಮಾಡೋಕೆ ಹೋದೆ, ಅದು ಯಾಕೋ ವಿಂಡೋ ಓಪನ್ ಆಗಲಿಲ್ಲ. ನೋಡು, ಅದ್ರ ಸುತ್ತಲೂ ಎಣ್ಣೆ ಬಿಡ, ನೋಡೋಣ ಓಪನ್ ಆದ್ರೆ ಆಕತಿ, ಇಲ್ಲಾಂದ್ರೆ ನಾ ಬಂದು ನೋಡ್ತಾನಂತ.
ಏನೋ ಎಣ್ಣೆ ಕೊಬ್ಬರಿ ಎಣ್ಣೆ ಬಿಡ್ಬೇಕ್ರಿ?
ಹ್ಞೂ ಬಿಡು, ಅದು ಸ್ವಲ್ಪ ಹೊತ್ತು ಬಿಟ್ಟ ಮೇಲೆ ನೋಡ, ಓಪನ್ ಆತಂದ್ರೆ ಆಗಲಿ, ಇಲ್ಲಾಂದ್ರೆ ನಾ ಬರ್ತಾನಲ್ಲ, ನಾನು ನೋಡ್ತಾನಂತ. ವಿಂಡೋ ಸುತ್ತಲೂ ಕರೆಕ್ಟಾಗಿ ಬಿಡು, ಇನ್ನು ಒಂಚೂರು ಗ್ಯಾಪ್ ಇಡಬೇಡ. ಅದು ಯಾಕಂದ್ರೆ ನಾನು ನಿನ್ನೆ ನೋಡಿದಪ್ಪ, ನನಗೂ ಸಾಕಾತು, ಓಪನ್ ಮಾಡೋಕ್ಕಾಗಲಿಲ್ಲ. ಅದಕ್ಕೆ ನೋಡಿಬಿಡು ನೀನು. ನಾನು ನಿನ್ನ ಬಿಡ್ಬೇಕಂದೆ, ನನಗೆ ಆಫೀಸಿಗೆ ಟೈಮ್ ಆಗಿತ್ತಲ್ಲ, ಹಂಗೆ ಬಂದುಬಿಟ್ಟೆ. ಬಿಡು ನೀನು, ನಾ ಬಂದು ನೋಡ್ತೇನೆ.
ಹಾಂ, ಆಯ್ತು ತಗೋರಿ. ಸರ್, ಸುಶೀಲ್ ಸರ್, ನಿಮ್ಮನ್ನ MD ಕರಿತಿದ್ದಾರೆ ನೋಡಿ.
ಹಾಂ ಹಾಂ, ಬಂದೆ ಮೇಡಮ್, ಬಂದೆ.
ಅದಕ್ಕೆ ಅಂತಂದು ಯಾಕೆ ಓಪನ್ ಆಗಕತ್ತಿಲ್ಲ ಅಂತ. ಪಾಪ ಅವರು ನಿನ್ನೆ ಎಣ್ಣೆ ಬಿಡ್ಬೇಕಂತ ಮಾಡಿದಂತ. ನಾನು ಪಾರಿ ಹಂಗೆ ಹೋಗ್ಯಾರ, ಈಗ ನನಗೆ ಹೇಳ್ಯಾರ, ನಾನು ಬಿಡ್ತೇನೆ ಈಗ ಎಣ್ಣೆ. ಓಕೆ ಫ್ರೆಂಡ್ಸ್, ಇವಾಗ ನಾನು ವಿಂಡೋಕ್ಕೆ ಒಂಚೂರು ಗ್ಯಾಪ್ ಇಲ್ಲಂಗೆ ಫುಲ್ಲು ಎಣ್ಣೆ ಬಿಡು ಅಂತ ಹೇಳಿದ್ದಾರೆ ನನ್ನ ಗಂಡ. ಸೊ ನನಗೆ ಅದು ಮಾಡಬೇಕು. ಅದಕ್ಕಿಂತ ಮುಂಚೆ ಪ್ಲೀಸ್ ಫ್ರೆಂಡ್ಸ್, ಈ ವಿಡಿಯೋ ಯಾರೆಲ್ಲ ನೋಡ್ತಿದ್ರೆ ನಿಮಗೆ ಈ ವಿಡಿಯೋ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ಯಾರೆಲ್ಲ ನೋಡ್ತೀರಾ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನಿಮ್ಗೆ ಏನು ಅನಿಸ್ತಾ ಅನ್ನೋದನ್ನ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಹಾಗೆ ಯಾರೆಲ್ಲ ಹೊಸದಾಗಿ ವಿಡಿಯೋ ನೋಡ್ತೀರಾ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಹಾಗೆ ಫ್ರೆಂಡ್ಸ್, ನಿಮ್ಮ ವಿಂಡೋನು ಏನಾದರೂ ಓಪನ್ ಆಗಲಿಲ್ಲ ಅಂದರೆ ನನ್ನ ಗಂಡ ಹೇಳಿದ್ರಲ್ಲ ಎಣ್ಣೆ ಬಿಡು, ಕೊಬ್ಬರಿ ಅಂದರೆ ಕೊಬ್ಬರಿ ಎಣ್ಣೆ ಬಿಡು ಅಂತ, ನೀವು ಬಿಡ್ಬೋದು, ಓಕೆನಾ? ಓಕೆ ಫ್ರೆಂಡ್ಸ್, ಈಗ ಈ ನಾನು ಈ ಸ್ಟೋರಿನ ಇಲ್ಲಿಗೆ ಮುಗಿಸ್ತಿದ್ದೀನಿ. ಮತ್ತು ನೆಕ್ಸ್ಟ್ ಎಪಿಸೋಡ್ನ ನಾನು ನಾಳೆ ಹಾಕ್ತೀನಿ, ಓಕೆನಾ? So bye friends.